ನನ್ನವನ ಮನಸ್ಸಲ್ಲಿ ನನಗೆ ಬೇಕಿತ್ತು ಜಾಗ. ಹೃದಯ ಮೌನ ಆಗುವಾಗ ಮಾತು ಹೇಗೆ ಆಡಲಿ? ಹುಡುಕಿ ಹೋದೆ ಎಲ್ಲೋ ದೂರಿ, ನೀನೇ ಸಿಕ್ಕ ಶಾಯರಿ. ಸೋತೆ ಹೋದೆ, ಸೋತೆ ಹೋದೆ, ಸೋತೆ ಹೋದೆ. ನೀ ಮೊದಲ ಕೊನೆ ಆಸೆ ನನ್ನ ಎದೆಗೆ ಇರಿಸು ಭಾಷೆ. ಅನುರಾಗದಲ್ಲಿ ಕೊನೆ ಬೀದಿಯಲಿ ನನಗೂ ನಿನಗೂ ಮನೆ ಮಾಡಿರುವೆ. ಒಳಗೆ ಬರಲು ತಡ ಇನ್ನೇಕೆ?
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, 1 ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಒಂದು ಚೈನನ್ನು ತಗೊಬಂದಿನಿ. ಎಷ್ಟು ಚೆನ್ನಾಗಿದೆ ಅಂದರೆ ಸಖತ್ತಾಗಿದೆ ನೋಡಿ. ಕರಿಮಣಿಗೆ, ಮೂರು ಕರಿಮಣಿಗೆ ಒಂದು ಗೋಲ್ಡ್ ಬಾಲ್ಸ್ ಹಾಕೊಂಡು ಹೋಗಿದ್ರೆ, ಇಲ್ಲಿ ಬಂದು ಪರ್ಲ್ಗೆ, ಫುಲ್ ವೈಟ್ ಪರ್ಲ್ಗೆ ಮೂರು ಮೂರು ಪರ್ಲು, ಮೂರು ಮೂರು ಗೋಲ್ಡ್ ಬಾಲ್ಸನ್ನು ಹಾಕಿದ್ದಾರೆ. ತುಂಬ ಅಂದರೆ ತುಂಬಾ ಕ್ಯೂಟ್ ಆಗಿದೆ. ಸೊ ಎಷ್ಟು ಇಂಚಸ್ ಬರುತ್ತೆ ಅಂದರೆ, ಎಸ್ ಸ್ನೇಹಿತರೆ, ಇದು 30 ಇಂಚಸ್ ಲೆಂತ್ ಬರುತ್ತೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಒನ್ ಇಯರ್ ವಾರಂಟಿ ಇದೆ. ಸೋಪ್ ವಾಟರ್ ಮತ್ತು ಪರ್ಫ್ಯೂಮಲ್ಲಿ ಬೀಳದೆ ಇದ್ರೆ ಎಷ್ಟು ವರ್ಷ ಬೇಕಾದರೂ ಬಾಳಿಕೆ ಬರುತ್ತೆ. ರೇಟ್ ಎಷ್ಟು ಅಂತೀರಾ? ಜಸ್ಟ್ ಜಸ್ಟ್ 300 ರುಪೀಸ್ಗೆ ಒಂದು ಚೈನನ್ನು ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್ ಇದೆ. ಈ ತರಹ ಹೊಸ ಹೊಸ ಒಂದು ವೆರೈಟೀಸ್ಗೋಸ್ಕರ ದೀಸಾ ಫ್ಯಾಷನ್ನ ನೀವು ಫಾಲೋ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ನಕ್ಲೆಸ್ನ ತಗೊಂಡಿನಿ. ಎಷ್ಟು ಅದ್ಭುತವಾಗಿದೆ ಅಂದ್ರೆ ಸಖತ್ತಾಗಿದೆ ನಕ್ಲೆಸ್ಸು, ಬೊಂಬಾಟ ಇದೆ. ಈ ತರಹ ಒಂದು ನಕ್ಲೆಸ್ಗಳು ಬರೋದೇ ಕಷ್ಟ. ಬೇಗ ಬೇಗ ತಗೋಬಿಡಿ, ಸ್ಟಾಕ್ ಔಟ್ ಆಗಿಬಿಡುತ್ತೆ, ನೆನಪಲ್ಲಿರಲಿ. ನೋಡಿ ಹೇಗಿದೆ ಅಂತ ಎಕ್ಸ್ಪ್ಲೈನ್ ಮಾಡೋದಾದ್ರೆ, ಕೆಳಗಡೆ ದೊಡ್ಡ ದೊಡ್ಡ ಪರ್ಲ್ ಹಾಕಿದ್ದಾರೆ. ನಂತರ ಇಲ್ಲಿ ಆ ಕಡೆ ಈ ಕಡೆ ಸಣ್ಣ ಸಣ್ಣ ಪರ್ಲ್ ಹಾಕಿದ್ದಾರೆ. ಮತ್ತೆ ಕೆಳಗಡೆ ಒಂದು ಪೆಂಡೆಂಟ್ ಹಾಕಿದ್ದಾರೆ, ಮೇಲ್ಗಡೆ ಒಂದು ಪೆಂಡೆಂಟ್ ಹಾಕಿದ್ದಾರೆ. ಅದ್ಭುತ ಅಂದರೆ ಅದ್ಭುತ ಸ್ನೇಹಿತರೆ. ನೆಕ್ಲೆಸ್ ಮಾತ್ರ ಸಖತ್ತಾಗಿದೆ. ಮತ್ತೆ 2 gram gold full copper set ಸ್ನೇಹಿತರೆ. ಅದ್ರ ಜೊತೆಗೆ ಇಯರಿಂಗ್ಸ್ ಕೊಟ್ಟಿದ್ದಾರೆ. I think ಇಯರಿಂಗ್ಸೇ ಒಂದು 200-300 ರೂಪಾಯಿ ಆಗ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ. ಬ್ಯಾಕ್ ಸೈಡ್ಗೆ ದಾರವನ್ನು ಕೊಟ್ಟಿದ್ದಾರೆ. ನೀವು ಎಷ್ಟು ಉದ್ದ ಬೇಕಾದರೂ ಮಾಡ್ಕೋಬೋದು. ನೋಡಿ, ಈ ಚೈನು ಅಷ್ಟೇ, ತುಂಬ ಅಂದರೆ ತುಂಬಾ ಹೆವಿ ಕ್ವಾಲಿಟಿ ಇದೆ. ಚೈನು ಎಷ್ಟು ಕ್ವಾಲಿಟಿ ಇದೆ ಅಂತ ತೋರಿಸೋದಕ್ಕೆ ನಾನು ನೋಡ್ತಾ ಇದ್ದೀನಿ. ನೋಡಿ, ಹೆಂಗಾದ್ರೂ ಮಾಡಿ, ಯಾವುದೇ ಕಾರಣಕ್ಕೂ ಮುರಿಯೋದಿಲ್ಲ, ಅಷ್ಟು ಕ್ವಾಲಿಟಿ ಇದೆ. ಓವರ್ ಆಲ್ ಸೆಟ್ಗೆ 2 ಇಯರ್ಸ್ ವಾರಂಟಿ ಇದೆ. ರೇಟ್ ಬಂದು 600. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ನೀವೆಲ್ಲ ನಿರೀಕ್ಷೆ ಮಾಡ್ತಿದ್ದಂತಹ ಮೋಪ್ ಚೈನು ಮತ್ತೆ ರೀಸ್ಟಾಕ್ ಆಗಿದೆ. ಅದರಲ್ಲೂ ಕೂಡ ಸ್ನೇಕ್ ಚೈನಲ್ಲಿ ಈ ತರಹ ಒಂದು ಆಫರ್ ಸಿಕ್ಬಿಟ್ರೆ ಯಾವುದೇ ಕಾರಣಕ್ಕೂ ಬಿಡಬೇಡಿ. ನೋಡಿ, ಜಸ್ಟ್ ಇಷ್ಟೇ ಬಂದಿರೋದು, ಒಂದು 50 ಪೀಸ್ ಬಂದಿರ್ಬೋದು ಅಷ್ಟೇ. ಬಟ್ ನೀವು ಮಿಸ್ ಮಾಡ್ಕೊಂಡ್ರೆ ಮಿಸ್ ಆಯ್ತು ಅಷ್ಟೇ. ಲಾಸ್ಟ್ ಟೈಮು ಅಷ್ಟೇ, ಒಂದು 50 ಪೀಸ್ ಬಂದಿತ್ತು, ಎಷ್ಟೋ ಕಸ್ಟಮರ್ಗೆ ಸಿಕ್ಕಲಿಲ್ಲ.
ಲಾಸ್ಟ್ ಟೈಮು ಗಜರಿ ಚೈನಲ್ಲಿ ಬಂದಿತ್ತು, ಬಟ್ ಆದರೆ ಈ ಸಾರಿ ನಾನು ಸ್ನೇಕ್ ಡಿಸೈನಲ್ಲಿ ಮಾಡಿಸಿದ್ದೀನಿ. ಯಾಕೆಂದರೆ ಈ ಚೈನ್ ಎಲ್ಲ ಕಸ್ಟಮರು ಇಷ್ಟಪಡ್ತಾರೆ ಸ್ನೇಹಿತರೆ. ಯಾಕೆಂದರೆ ಅಷ್ಟು ಸ್ಮೂತಾಗಿದೆ, ಅಷ್ಟು ಗಟ್ಟಿಯಾಗಿದೆ, ಅಷ್ಟು ಪರ್ಫೆಕ್ಟ್ ಆಗಿದೆ. ಮತ್ತು ನೋಡಿ, ಮೂರು ಡಿಸೈನಲ್ಲಿ ಸಿಗ್ತಾ ಇದೆ. ನೋಡಿ, ಇದೊಂದು ಡಿಸೈನು. ನೋಡಿ, ಎಷ್ಟು ಸ್ಟೋನ್ ಇದೆ. ಮತ್ತು ಸ್ಟೋನ್ ಕ್ವಾಲಿಟಿನೂ ಅಷ್ಟೇ, ಬಿದ್ದೋಗುತ್ತೆ ಅನ್ನೋಂಥ ಚಾನ್ಸಸ್ಸೇ ಇಲ್ಲ. ಮತ್ತು 2 ವರ್ಷ ವಾರಂಟಿ ಕೊಟ್ಟರೆ ಯಾರು ಬಿಡ್ತಾರೆ ಸ್ನೇಹಿತರೆ? ಸಖತ್ತಾಗಿದೆ ಕ್ವಾಲಿಟಿ, ಅಮೇಝಿಂಗ್ ಕ್ವಾಲಿಟಿ ಅಂತ ಹೇಳ್ಬೋದು. ರೇಟ್ ಎಷ್ಟು ಅಂತೀರಾ? ಜಸ್ಟ್ 550ಗೆ ಕೊಡ್ತಾ ಇದ್ದೀವಿ. ಹೇಗಾದರೂ ಯೂಸ್ ಮಾಡಿ, ಕಟ್ಟಾಗೋದಿಲ್ಲ ಮತ್ತು ಸ್ಟೋನ್ ಬೀಳೋದಿಲ್ಲ. ಮತ್ತು ಸೋಪ್ ವಾಟರ್ ಮತ್ತು ಪರ್ಫ್ಯೂಮಿಂದ ದೂರ ಇಡಿ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ನ ತೊಗೊಂಡಿನಿ. ಎಸ್ ಸ್ನೇಹಿತರೆ, ಲಾಸ್ಟ್ ಟೈಮು ನೀವೆಲ್ಲ ಕೇಳ್ತಿದ್ರಿ ಡಬಲ್ ಲೈನ್ ನಕ್ಲೆಸ್ನ ತರಿಸಿ ಅಂತ. ತರಿಸಿದ್ದು ಒಂದೇ ಒಂದು ದಿವಸಕ್ಕೆ ಸ್ಟಾಕ್ ಔಟ್ ಆಗಿತ್ತು. ಮತ್ತೆ ಈಗ ರೀಸ್ಟಾಕ್ ಆಗಿದೆ. ಸಖತ್ತಾಗಿದೆ ನಕ್ಲೆಸ್ ಮಾತ್ರ. ಲಕ್ಷ್ಮಿ ಪೆಂಡೆಂಟ್ ಇರುವಂತಹ ನಕ್ಲೆಸ್ಸು, ಯುಗಾದಿ ಹಬ್ಬಕ್ಕೆ ಅಂತ ಸ್ಪೆಷಲ್ ಆಗಿ ಮಾಡಿಸಿರುವಂಥ ನಕ್ಲೆಸ್ಸು ಸ್ನೇಹಿತರೆ. 2 ಗ್ರಾಮ್ ಗೋಲ್ಡ್ ಇದೆ, 2 ಇಯರ್ಸ್ ವಾರಂಟಿ ಇದೆ. ಇನ್ನು ಸ್ಟೋನ್ ಬಗ್ಗೆ ಅಂತೂ ಮಾತಾಡೋಂಗಿಲ್ಲ. ನೀವು ನೋಡ್ತಾ ಇದ್ದೀರಲ್ಲ, ಮಿರ ಮಿರ ಅಂತ ಮಿಂಚ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಕ್ವಾಲಿಟಿ ಹಂಗಿದೆ ಸ್ನೇಹಿತರೆ, ಸಖತ್ತಾಗಿದೆ. ಒಂದಲ್ಲ, ಇಲ್ಲೊಂದು ಮಧ್ಯದಲ್ಲಿ ದೊಡ್ಡ ಲಕ್ಷ್ಮಿಯನ್ನು ಹಾಕಿದ್ರೆ ನೋಡಿ, ಮಿಡ್ಲಲ್ಲಿ ಒಂದು ಸಣ್ಣ ಲಕ್ಷ್ಮಿಯನ್ನು ಹಾಕಿದ್ದಾರೆ. ಸಖತ್ತಾಗಿದೆ. ನೋಡಿ, ನಾನು ವೈಟ್ ಕಲರ್ದು ಒಂದು ನೆಕ್ ಇಟ್ಕೊಂಡಿರೋದ್ರಿಂದ ಅದು ರಿಫ್ಲೆಕ್ಷನ್ ಆಗ್ತಿದೆ ಕಲರು. ಮತ್ತು ಇಯರಿಂಗ್ಸು ಅಷ್ಟೇ ಸಖತ್ತಾಗಿದೆ. ಆ ಇಯರಿಂಗ್ಸು ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇಲ್ಲ. ರೇಟ್ ಎಷ್ಟು ಅಂತ ಕೇಳ್ತೀರಾ? ಜಸ್ಟ್ 900 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಹೋಲ್ ಸೆಟ್ಟು ವಿತ್ ಚೈನ್ ಬರುತ್ತೆ, ಬ್ಯಾಕ್ ಸೈಡ್ ಚೈನು. ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಸೂಪರ್ ಆಗಿರುವಂಥ 1 ಗ್ರಾಮ್ ಗೋಲ್ಡ್ ನಕ್ಲೆಸ್ನ ತೊಗೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಮಿಣ ಮಿಣ ಅಂತ ಮಿನುಕ್ತಾ ಇದೆ. ಎಸ್ ಸ್ನೇಹಿತರೆ, ಇದು ಕ್ರಿಸ್ಟಲ್ ಬೀಡ್ಸಲ್ಲಿ ಮಾಡಿರುವಂಥ ಹಾರ. ಎಷ್ಟು ಮಣಿಗಳನ್ನು ಹಾಕಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ನೋಡಿ, ಇದು ಏನಂತ ಹೇಳಿದ್ರೆ 1 ಗ್ರಾಮ್ ಗೋಲ್ಡ್ ಆಗಿರೋದ್ರಿಂದ ನಿಮಗೆ ತುಂಬಾ ಬ್ರೈಟಾಗಿ ಬರುತ್ತೆ. ಮತ್ತು ಕ್ರಿಸ್ಟಲ್ ಬೀಡ್ಸ್ ಜೊತೆಗೆ ಗೋಲ್ಡ್ ಬಾಲ್ಸ್ ಕೂಡ ಹಾಕಿದ್ದಾರೆ. ಸುಮಾರು ಮೂರು ಟೈಪ್ ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ. ಬ್ಯಾಕ್ ಸೈಡು ಅಷ್ಟೇ ಸಖತ್ತಾಗಿ ಡಿಸೈನು. ಮತ್ತು ಇಯರಿಂಗ್ಸ್ ನೋಡಿ, ಥ್ರೆಡ್ ಟೈಪ್ ಇಯರಿಂಗ್ಸ್ ಸ್ನೇಹಿತರೆ. ಇದು ಅಷ್ಟೇ ಕ್ರಿಸ್ಟಲ್ ಬೀಡ್ಸ್ದು. ಸೊ ಮ್ಯಾಚಿಂಗ್ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿರೋಂಥ ಈ ನಕ್ಲೆಸ್ ರೇಟ್ ಎಷ್ಟಪ್ಪ ಅಂದರೆ ವಿತ್ ಇಯರಿಂಗ್ಸ್ ಜಸ್ಟ್ 800ಗೆ ಕೊಡ್ತಾ ಇದ್ದೀವಿ. All over Karnataka free shipping, 1 year warranty ಇದೆ. ರೇಟು 800. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೀವೆಲ್ಲ ಕೇಳ್ತಿದ್ದಂತಹ 3 ಗ್ರಾಮ್ ಗೋಲ್ಡು ಹಾರ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂದರೆ ಸಖತ್ತಾಗಿದೆ. ನೋಡಿ, ಹತ್ತಿರದಿಂದ ತೋರಿಸ್ತೀನಿ. ಪೆಂಡೆಂಟ್ಗೆ ಎಲ್ಲರೂ ಫಿದಾ ಆಗ್ಬಿಡ್ತೀರಾ. ಮಾತ್ರ ಆ ಕಲರ್ ಹೆಂಗಿದೆ ಅಂದರೆ ನಿಜವಾಗ್ಲೂ ಚಿನ್ನ ಕೂಡ ಏನು ಮಾಡೋದಕ್ಕಾಗೋದಿಲ್ಲ, ಆ ಥರ ಇದೆ. ಮತ್ತು ಸ್ಟೋನ್ಗಳು ನೋಡ್ತಾ ಇದ್ದೀರಲ್ಲ, ಚಿನ್ನಕ್ಕೆ ಯೂಸ್ ಮಾಡೋವಂಥ ಕುಂದನ್ ಸ್ಟೋನು ಸ್ನೇಹಿತರೆ ಇದಕ್ಕೆ ಯೂಸ್ ಮಾಡಿರೋದು. ಕೆಳಗಡೆ ಗೋಲ್ಡ್ ಬಾಲ್ಸ್ ಕೂಡ ಇದೆ. ನೋಡಿ, ಉದ್ದಕ್ಕೂ ಮಣಿ ಎಷ್ಟು ತರಹ ಇದೆ ಅಂದರೆ, ನೋಡಿ, ಎಲ್ಲದಕ್ಕೂ ಕುಂದನ್ ಸ್ಟೋನ್ನೇ ಯೂಸ್ ಮಾಡಿದ್ದಾರೆ. ನೋಡಿ, ಗ್ರೀನ್ ಸ್ಟೋನ್ ಇದೆ ಮತ್ತು ಪಿಂಕ್ ಮೆರೂನ್ ಸ್ಟೋನ್ ಇದೆ.
ನೋಡಿ, ಹಾರ ಅಂತೂ ತುಂಬ ಒಳ್ಳೆ ಲೆಂತ್ ಇದೆ. ಎಕ್ಸಾಕ್ಟ್ 30 ಇಂಚಸ್ ಬರುತ್ತೆ. ನೋಡಿ, ಅನುಪಮ ಹಾಕೊಂಡಿದ್ದಾರೆ ಹಾರ, ಸಖತ್ತಾಗಿ ಕಾಣಿಸುತ್ತೆ. ಲೆಂತ್ ನೋಡಿ, ನೀವೆಲ್ಲ ಕೇಳ್ತಿದ್ದಂತಹ ಲೆಂತು. ರೇಟ್ ಕೇಳೋದಾದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಇದು 4000, 5000 ಮಾರ್ತಿದ್ದಾರೆ. ಬಟ್ ರೇಟ್ ಎಷ್ಟು ಅಂತೀರಾ? ಜಸ್ಟ್ 2800ಗೆ ಕೊಡ್ತಾ ಇದ್ದೀವಿ. ನಿಜವಾಗ್ಲೂ ಚಿನ್ನದ, ಯಾರೋ ಒಬ್ರು ಏನು ವಿಷ್ಣುವರ್ಧನ್ ಅವರ ಮಿಸ್ಸಸ್ ಹಾಕೊಂಡಿದ್ರು ಅಂತ ಕೇಳ್ತಿದ್ರಿ. ಸೊ ಅದೇ ಹಾರ ಮಾಡಿಸಿದ್ದೀನಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್.